ಇಲ್ಲಿ ನೋಡಿ ಫ್ರೆಂಡ್ಸ್, ಅಮ್ಮ ಲಾಡು ಕಟ್ತಾ ಇದ್ದಾರೆ. ಹಾಗೆ ಅಮ್ಮ ಹೊನ್ನಾವರ ಹೋಗಿದ್ರೆ ಈಗ ಬರ್ತಾ ಮನೇಲಿ ಒಂದು ಸಣ್ಣ ಮಗಳಿದ್ದಾಳೆ ಹೇಳಿ ಎಂತೆಂತ ತಿಂಡಿ ತಂದರೆ ಅಂತ ನೋಡಿ ಇಲ್ಲಿ. ಆವಾಗ ಮೀನಿಗೆಲ್ಲ ಜೀವ ಇತ್ತು, ಮಿಡುಕ್ತಾ ಇತ್ತು, ಅವ್ರು ನಮಗೆ ಲೆಕ್ಕ ಮಾಡಿ ಕೊಡುವಾಗ ಅಂತ ಹೇಳ್ತಾ ಇದ್ರು. ಫ್ರೆಂಡ್ಸ್, ನಮ್ಮನೆ ರಾಕಿದೊಂದು ಟೆಕ್ನಿಕ್ ಗೊತ್ತಾ ನಿಮಗೆ? ಅವನಿಗೆ ಹಾಯ್ ಎಲ್ರಿಗೂ, Honnavar lifestyle ನೋಡ್ತಾ ಇರುವಂಥ ಪ್ರತಿಯೊಬ್ಬ ವೀಕ್ಷಕರು ಇವತ್ತಿನ ವ್ಲೋಗ್ಗೆ welcome. So ಈಗ ತಿಂಡಿಲ್ಲ ಆಯಿತು, ಆಮೇಲೆ ಟೈಮ್ ಆಗಿಬಿಡ್ತು ಇವತ್ತು ವ್ಲೋಗ್ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಹನ್ನೊಂದು ಗಂಟೆ ಮೇಲೆ ಆಯಿತು. ತಿಂಡಿ ಅಂತೂ ಮೊದಲೇನೇ ಆಗಿದೆ ಎಂಟೂವರೆ ಒಂಬತ್ತು ಗಂಟೆಗೆ. ಆಮೇಲೆ ಕಚ್ಕೊಟ್ಟು ಕೊಟ್ಟಿಗೆ ಕೆಲಸ ಮಾಡಿ ಮತ್ತು ಅದು ಇದು ಬೇರೆ ಕೆಲಸಗಳೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಪೂರೈಸಿ ಇವಾಗ ವ್ಲೋಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲೋಗಲ್ಲಿ ಏನೆಲ್ಲ ಇರುತ್ತೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. Let's go. Friends, ಇವತ್ತು ನಾನೊಂದು ಮಂಡಕ್ಕಿ ಉಂಡೆ ಮಾಡುವಂತ ಅಂದ್ಕೊಂಡಿದ್ದೀನಿ. ಅದಕ್ಕೇನೆ ಈಗ ಒಂದು ನಾಲ್ಕುನೂರು ಗ್ರಾಮ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಾವು ಯಾವಾಗಲೂ ಇದೇ ರೀತಿ ಬೆಲ್ಲವನ್ನು ಬಳಸ್ತೀವಿ ನೋಡಿ. ನೀವು ಯಾವುದೇ ರೀತಿ ಬೆಲ್ಲ ಕೂಡ ಹಾಕ್ಬೋದು, ಸಕ್ಕರೆಯನ್ನು ಕೂಡ ಹಾಕೊಳ್ಬೋದು. ಆದರೆ ಬೆಲ್ಲ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಗಟ್ಟಿ ಬೆಲ್ಲ ಆಗಲಿ, ಮತ್ತು ಇದರಲ್ಲಿ ಇನ್ನೊಂದು ರೀತಿ ಜೂನಿ ಬೆಲ್ಲ ಅಂತ ಬರುತ್ತೆ ನೋಡಿ, ಅದನ್ನಾಗಲಿ ಯಾವುದೇ ರೀತಿಯ ಬೆಲ್ಲ ಕೂಡ ಹಾಕೊಳ್ಬೋದು. ನಾನು ನಮ್ಮನೇಲಿ ಬಳಸೋದು ಇದೇ ರೀತಿ ಬೆಲ್ಲ. ಹಾಗಾಗಿ ಒಂದು ಕಾಲು ಕೆ ಜಿ ಕಾಲಲ್ಲ ಸಾರಿ ಒಂದು ಅರ್ಧ ಕೆ ಜಿ ಹತ್ತತ್ರ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಪಾಕವನ್ನು ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಮೊನ್ನೆ ಒಂದು ಹೊಸಾಡಿಯಿಂದ ಅಜ್ಜಿ ನಮ್ಮೂರಿಗೆ ಮಂಡಕ್ಕಿಯನ್ನು ಮಾರಲಿಕ್ಕೆ ಬಂದಿದ್ರು ನೋಡಿ, ಅವ್ರ ಹತ್ರ ತಗೊಂಡಿದ್ವಿ ನಾವು ಎರಡು ಕೊಳಗಾಗುವಷ್ಟು. ಒಂದು ಕೊಳಗಕ್ಕೆ ಐದು ಐವತ್ತು ರೂಪಾಯಿ ಆಗಿತ್ತು. ಆಮೇಲೆ ಎರಡು ಕೊಳಗವನ್ನು ತಗೊಂಡಿದ್ವಿ ನಾವು ನೂರು ರೂಪಾಯಿ ಕೊಟ್ಟು. ತಗೊಂಡಾದ್ಮೇಲೆ ಅದಕ್ಕೆ ಕೆಲವೊಬ್ಬರು ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಚುರುಮುರಿಗೆಯನ್ನು ಮಾಡ್ಕೊಂಡು ತಿಂತಾರೆ. ಆಮೇಲೆ ತೆಂಗಿನಕಾಯಿ ಬೆಲ್ಲವನ್ನು ಹಾಕಿ ಕಲಸಿ ಅವಲಕ್ಕಿ ಥರನೂ ಮಾಡ್ಕೊಂಡು ತಿಂತಾರೆ. ಎರಡು ರೀತಿಯಲ್ಲೂ ನಾವು ಮಾಡ್ಕೊಂಡು ತಿಂದ್ವಿ, ಅದು ಬೇಜಾರು ಬಂತು. ಹಾಗಾಗಿ ಇವತ್ತು ನಾನು ಮಂಡಕ್ಕಿಯಿಂದ ಉಂಡೆ ಮಾಡ್ತಾ ಇದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಉಂಡೆ ಆದರೆ ಸಾಕು. ಸೊ ಅದಕ್ಕೆ ಬೆಲ್ಲ ಇವಾಗ ಪಾಕ ಮಾಡ್ಕೊತಾ ಇದ್ದೀನಿ, ಇನ್ನೂ ಸುಮಾರು ಹೊತ್ತು ಬೇಕು.
ಸೊ ಇದನ್ನು ನಾವು ಚಿಕ್ಕಿ ರೂಪದಲ್ಲೂ ಮಾಡ್ಕೊಳ್ಬೋದು. ಅಂದರೆ ಶೇಂಗಾ ಚಿಕ್ಕಿ ಎಲ್ಲ ಬರುತ್ತೆ ನೋಡಿ ಸ್ಕ್ವೇರ್ ರೂಪದಲ್ಲಿ, ಅದ್ರ ಅದ್ರ ಥರನೂ ಮಾಡ್ಕೊಳ್ಬೋದು. ಇಲ್ಲಾಂತಂದರೆ ಉಂಡೆ ರೀತಿಯಲ್ಲೂ ಮಾಡ್ಕೊಳ್ಬೋದು. ಸೊ ನಾನಿವತ್ತು ಮಾಡ್ತಾ ಇರೋದು ಉಂಡೆ. ತುಂಬ ಟೇಸ್ಟಾಗಿರುತ್ತೆ. ಚಿಕ್ಕವರಿದ್ದವಾಗೆಲ್ಲ ಈ ಚುರುಮುರಿಯನ್ನು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾಯಿದ್ರು. ಇವಾಗ ಇವಾಗಲೂ ತಿಂತಾರೆ, ಆದರೆ ತುಂಬ ಕಡಿಮೆ. ಈಗ ಪಾಪ್ಕಾರ್ನ್ ಅಂತೆ ಅದು ಇದು ಸ್ವಲ್ಪ ಫಾಸ್ಟ್ ಫುಡ್ಗಳನ್ನ ತಿನ್ನೋದು ಜಾಸ್ತಿ ಆಗಿರೋದ್ರಿಂದ ಈ ಚುರುಮುರಿಯನ್ನು ತಿನ್ನೋದು ಸ್ವಲ್ಪ ಕಡಿಮೆ ಆಗಿದೆ ಈಗ. ಸೊ ನಾನಂತೂ ಚಿಕ್ಕವರಿದ್ದವಾಗ ತುಂಬ ಲಾಡನ್ನೆಲ್ಲ ಅಂಗಡಿಯಿಂದ ತಂದ್ಕೊಂಡು ತಿಂತಾ ಇದ್ವಿ, ಮನೆಯಲ್ಲೇ ಮಾಡೋದು ಕಡಿಮೆ ಆಗಿಬಿಟ್ಟಿತ್ತು. ಇವತ್ತು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಟೇಸ್ಟ್ ಹೆಂಗೆ ಬಂದಿರುತ್ತೆ ಅಂತ ಲಾಸ್ಟಲ್ಲೇ ಹೇಳ್ತೀನಿ. ಇನ್ನೂ ಪಾಕ ಆಗ್ತಾ ಇದೆ. ಸೊ ಬನ್ನಿ ಮತ್ತೆ ಮುಂದೆ ಕಂಟಿನ್ಯೂ ಮಾಡೋಣ ವಿಡಿಯೋನ. ಮಂಡಕ್ಕಿಯನ್ನು ಯಾವುದರಿಂದ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ. ಅವರಿಗೆ ನನ್ನ ಕಡೆಯಿಂದ ಒಂದು ಹಾರ್ಟ್ ಸಿಂಬಲ್ ಇರುತ್ತೆ. ಸೊ ನನಗೆ ಗೊತ್ತು ಇದು ಯಾವುದರಿಂದ ಮಾಡ್ತಾರೆ ಅಂತ, ನಿಮಗೂ ಗೊತ್ತಿದೆಯಾ? ಕಾಮೆಂಟ್ ಮಾಡಿ ಹಾಗಿದ್ರೆ. ನೋಡಿ ಪಾಕ ಆಗಿದೆ, ಟೆಸ್ಟ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಒಂದು ಡ್ರಾಪ್ ಹಾಕಿದರೆ ಇದು ಈ ಥರ ಗಟ್ಟಿಯಾಗಬೇಕು ನೋಡಿ. ಈಗ ನಾವು ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ. ತೆಕ್ಕೊಂಡಿರುವಂಥ ಮಂಡಕ್ಕಿಯನ್ನೆಲ್ಲ ಹೀಗೆ ಹಾಕೋದು ನೋಡಿ. ಇದೊಂದು ಪಾತ್ರೆಯಲ್ಲಿ ಫುಲ್ ಹಾಕಿದ್ದೀನಿ ಮಂಡಕ್ಕಿನ. ಈಗ ತಿರುಗಿಸ್ಬೇಕು. ತೋರಿಸ್ತಾ ಇಲ್ಲ ಒಂದ್ಸರಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಮ್ಮ ಲಾಡು ಕಟ್ತಾ ಇದ್ದಾರೆ. ಹಾಗೆ ಅಮ್ಮ ಹೊನ್ನಾವರ ಹೋಗಿದ್ರೆ ಈಗ ಬರ್ತಾ ಮನೇಲಿ ಒಂದು ಸಣ್ಣ ಮಗಳಿದ್ದಾಳೆ ಹೇಳಿ ಎಂತೆಂಥ ತಿಂಡಿ ತಂದರೆ ಅಂತ ನೋಡಿ ಇಲ್ಲಿ. ಇದು ವೆಜ್ ಪಪ್ಸು, ಆಮೇಲೆ ಇದು ಎಗ್ ಪಪ್ಸು, ಆಮೇಲೆ ಇದು ಶೇಂಗಾ ಬೀಜ, ಆಮೇಲೆ ಶೇಂಗಾ ಚಿಕ್ಕಿ, ಆಮೇಲೆ ಹೋಳಿಗೆ, ಆಮೇಲೆ ಇದು ಬ್ರೆಡ್, ಆಮೇಲೆ ಇದು ಬನಾನಾ ಚಿಪ್ಸ್, ಮತ್ತು ಪರೋಟ, ಆಮೇಲೆ ಒಂದು ಜೇಮ್ಸ್. ಲಾಡ್ ಚಲೋ ಆಗದೆಯಮ್ಮ? ಎಂತಾಗದೆ? ಸೂಪರ್. ನೋಡಿ, ಇಷ್ಟೆಲ್ಲ ತಿಂಡಿ ನನಗಾಗಿ.
ಇವತ್ತು ಫ್ರೆಂಡ್ಸ್ ಅಮ್ಮ ಮತ್ತು ಅಣ್ಣ ಕುಮಟ ಹೋಗಿದ್ರು. ಅಲ್ಲಿಂದ ಬರ್ತಾ ಮೀನನ್ನು ತಂದಿದ್ದಾರೆ, ಬಂಗಡೆ. ಈ ಮೀನನ್ನು ತಗೊಳ್ಳುವಾಗ ಅಂದರೆ ತುಂಬ ಫ್ರೆಶ್ ಇತ್ತಂತೆ. ಮತ್ತು ಏನಂತಂದರೆ ದೋಣಿಯಲ್ಲಿ ಮಾತ್ರ ತಂದುಕೊಂಡು ಬಲೆಯಿಂದ ಬಿಡಿಸ್ತಾ ಇದ್ರಂತೆ. ಆವಾಗ ಮೀನಿಗೆಲ್ಲ ಜೀವ ಇತ್ತು, ಮಿಡುಕ್ತಾ ಇತ್ತು, ಅವರು ನಮಗೆ ಲೆಕ್ಕ ಮಾಡಿ ಕೊಡುವಾಗ ಅಂತ ಹೇಳ್ತಾ ಇದ್ದರು. ಇದು ನೂರು ರೂಪಾಯಿಗೆ ಇಪ್ಪತ್ತೊಂಬತ್ತರಿಂದ ಮೂವತ್ತು ಮೀನನ್ನು ಕೊಟ್ಟಿದ್ದಾರಂತೆ ನೋಡಿ. ಸಿಕ್ಕಾಪಟ್ಟೆ ಫ್ರೆಶ್ ಆಗಿ ಮತ್ತು ಎಂತ ಹೇಳಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಜಾಸ್ತಿ ಸಿಕ್ಕಿದೆ ನಮಗೆ ನೋಡಿ ಇವತ್ತಿನ ಮೀನು. ಸೊ ಹಸಿರು ಬಂಗಡೆ ಇದು ಒಂಥರ ಹಿಂಗೆ ಅಂತೇಳಿ ಫ್ರೆಶ್ ಆದಂಥ ಮೀನು ಕಡಿಮೆ ದುಡ್ಡಿಗೆ ಜಾಸ್ತಿ ಮೀನು ಸಿಕ್ಕಿದ ಹಾಗಾಗಿದೆ ನೋಡಿ. ತುಂಬ ಫ್ರೆಶ್ ಉಂಟು. ಇವಾಗ ಇದರದ್ದು ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡೆಲ್ಲ ಊಟ ಮಾಡಬೇಕು. ರೆಸಿಪಿಗಳನ್ನೆಲ್ಲ ಏನು ಶೇರ್ ಮಾಡ್ತಾ ಇಲ್ಲ ನಾನು, ಯಾವಾಗಲೂ ರೆಸಿಪಿಯನ್ನೆಲ್ಲ ಮಾಡಿ ತೋರಿಸ್ತೇನೆ, ಅದೇ ರೀತಿಯೇ ಮಾಡೋದು. ಆಮೇಲೆ ಈ ಬೀರ ಮತ್ತು ಬುಲ್ಲ ಅಂತೂ ನನಗೆ ಫುಲ್ ಅವಾಜ್ ಹಾಕೋದು, ಮೀನು ಕೊಯ್ದು ಕೊಯ್ದು ಹಾಕು ಹೇಳಿ. ನನಗೆ ಇವರು ಅವಾಜ್ ಹಾಕೋದು ನೋಡಿದ್ರೆ ಏನು ನೆನಪಾಗುತ್ತೆ ಗೊತ್ತಾ? ಕಿಪ್ಪಿ ಕೀರ್ತಿಯವರ ವೀಡಿಯೋಸ್ಗಳಲ್ಲಿ ನಾನು ನೋಡಿದಾಗ ಅವರು ಅವ್ರ ಮನೆ ಮೋನು ಮತ್ತು ಸೋನು ಸೋನು ಮತ್ತು ಮೋನುವನ್ನು ಚೈನ್ ಹಾಕಿ ಕಟ್ಟಿರ್ತಾರೆ ನೋಡಿ. ತುಂಬ ಗಲಾಟೆ ಮಾಡ್ತಾರೆ ಮತ್ತು ಅಕ್ಕದ ಪಕ್ಕದ ಮನೆಗೆಲ್ಲ ಹೋಗ್ತಾರೆ ಅಂತೇಳಿ. ಇವರಿಬ್ಬರನ್ನು ಕೂಡ ಹಾಗೆ ಮಾಡಬೇಕು ಅಂತ ಅನ್ನಿಸ್ತದೆ ನಮಗೆ. ಅವಾಜ್ ಹಾಕ್ತರು ನೋಡಿ, ಭಾರಿ ಜೋರಿದ್ದಾನೆ ಇವನು ಮಾತ್ರ, ರೌಡಿ ಬುಲ್ಲ ಇದ್ದಂಗೆನೆ ಸೇಮು. ಇವರನ್ನು ಕೂಡ ಒಂದು ಚೈನ್ ಹಾಕಿ ಕಟ್ಟಿಟ್ರೆ ಆವಾಗ ಕರೆಕ್ಟ್ ಬುದ್ಧಿ ಬರ್ತದೆ. ಹಾಂ, ಮೀನೆಲ್ಲ ನೋಡಿದ ತಕ್ಷಣ ನಮಗೆ ಅವಾಜ್ ಹಾಕ್ತರು. ಆಮೇಲೆ ರಾಕಿ ಪಾಪ ಫುಲ್ ಸೈಲೆಂಟು. ಆಮೇಲೆ ನನ್ನ ಬಸ್ತಿ ಚಪ್ರ ನೋಡಿ ಹಿಂಗಾಗಿದೆ. ಏನ ಏನಾ ರೌಡಿ, ಏನು ರೌಡಿ, ನನಗೆ ಜಗಳ ಮಾಡ್ತೀಯಾ? ಹೌದಾನಾ? ಹಾಕೋದಿಲ್ಲ ನಿನಗಿವತ್ತು, ಉಪವಾಸ ಹಾಕಿಡ್ತೀನಿ ನೋಡ್ತೇ ಇರು. ನಾನಂದೆ ಅಷ್ಟೊಂದು ಇರಬೇಕಿದ್ರೆ ಅಂದರೆ ಫ್ರೆಶ್ ಆಗಿ ಮೀನು ಮಿಡುಕ್ತಾ ಇತ್ತು ಅಂದವಾಗ ಆಗಿದ್ದರೆ ವಿಡಿಯೋ ಮಾಡ್ಕೊಂಡು ಬರೋದಲ್ವ, ಜನರಿಗೆಲ್ಲ ತೋರಿಸೋದಕ್ಕಾಗ್ತಿತ್ತು ಅಂತ ಅಂದೆ. ಆವಾಗ ಅವರಿಗೆ ನೆನಪೆಲ್ಲಾಗಿತ್ತಂತೆ ತಗೊಳ್ಳುವಾಗ. ನಾನು ಹೇಳಿದ ಮೇಲೆ ಹೌದಲ್ಲ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ, ಯಾವಾಗಲಾದರೂ ಸಿಕ್ಕಿದರೆ ಇದೇ ರೀತಿ ಸಿಚುವೇಶನ್ ನಾನು ನಿಮಗೆ ತೋರಿಸ್ತೇನೆ ಆಯಿತಾ. ಸೊ ಇವಾಗೆಲ್ಲ ಕೊಯ್ತೀನಿ ನಾನು ಇದನ್ನೆಲ್ಲ. ಫ್ರೆಂಡ್ಸ್, ನಮ್ಮನೆ ರಾಕಿದೊಂದು ಟೆಕ್ನಿಕ್ ಗೊತ್ತಾ ನಿಮಗೆ? ಅವನಿಗೆ ಏನಾದರೂ ಒಂದು ಬ್ಯಾಡ್ದಾಗಿರುವಂಥ ವಸ್ತು ಅಂದರೆ ಒಂದು ದೋಸೆ ಹಾಕಲಿ, ಇಡ್ಲಿ ಅಥವಾ ಏನಾದರೂ ಒಂದು ತಿಂದು ಜಾಸ್ತಿ ಆಗಿರ್ತದೆ ನೋಡಿ, ಅದನ್ನೆಲ್ಲ ತಂದು ಇಲ್ಲಿ ಹುತಾಕೋದು ನೋಡಿ. ಈಗ ಅಲ್ಲಿ ಮೀನು ಕೊಯ್ದಿರ್ದ್ನಲ್ಲ, ಅದರ ತಲೆಯನ್ನೆಲ್ಲ ಹಾಕಿದೆ, ಅವನಿಗೆ ತಿಂದು ತಿಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸ್ತದೆ. ತಂದು ಇಲ್ಲಿ ಅದರಲ್ಲೇ ಮುಚ್ಚಿಟ್ಟಿದ್ದಾನೆ ಕೆದ್ರಿ ಕೆದ್ರಿ. ಈಗ ಕೋಳಿಗಳೆಲ್ಲ ತಿಂತದೆ ಹೇಳಿ ಕಾಯ್ತಾ ಕುಂತಾನೆ ನೋಡಿ. ಅವಾಗಿಂದ ಹಂದಾಡಲಿಲ್ಲ, ಅಲ್ಲೇ ಇದ್ನೇ ಇದ್ದಾನೆ ನೋಡಿ. ಅವನಿಗೂ ಬೇಡ, ಬೇರೆಯವ್ರಿಗೂ ಕೊಡೋದಿಲ್ಲ ನೋಡಿ. ನೋಡಿ ಅಲ್ಲಿ ಇಂಥ ಹುಳುಕ ಅಲ್ಲ, ಎಂಥದ್ದು ಅದಲ್ಲಿ ರಾಕಿ? ತೋರಿಸು ನಮಗೆ, ತೋರಿಸು. ಹ್ಞೂ ನೋಡಿ ನೋಡಿ ರಾಕಿ, ನೋಡಿ ನೋಡಿ ಅಲ್ಲಿ ಮುಚ್ಚಿಟ್ಟಾನೆ. ಅದ್ರಿಗಿಂತ ಮನುಷ್ಯನ ನೀನು. ನೋಡಿ ನೋಡಿ ಈಗ ಇದಿಲ್ದೇ ತಿಂತಿದ್ದಾನ ಎಂಥದೇನಪ್ಪ. ಈಗ ಅಲ್ಲಿ ಬಿಟ್ಟು ಹೋದರೆ ಕೋಳಿಗಳೆಲ್ಲ ತಿಂದ್ಬಿಡ್ತದೆ ನೋಡಿ. ಹಾಗಾಗಿ ಅತ್ಲಾಗ ಅವು ಏನಾರು ಬಂತು ಅಂತಂದರೆ ತೋರ್ತಾನೆ. ಅಲ್ಲೇ ಕಾಯ್ತಾ ಇದ್ದಾನೆ ಒಂದು ಅವಾಗಿಂದ. ರಕೆ ಕೋಳಿ ಬಂತು, ಕೋಳಿ ರಕೆ, ಕೋಳಿ ಬಂತು, ಕೋಳಿ ಬಂತು, ಕೋಳಿ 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 ಬಂತು, ಕೋಳಿ. ಕೊಡು ಇಲ್ಲಿ, ಕೊಡು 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 ಇಲ್ಲಿ ಕೊಡು. ನೋಡಿ ನೋಡಿ ಮೀನು ಮೀನು, ಕೊಡಿ ಕೊಡಿ ಇಲ್ಲಿ ಕೊಡು ರಕಿ, ಕೊಡು ಇಲ್ಲಿ ಕೊಡು, ನಾನು ಕೊಡು, ತಗೋಬ ಇಲ್ಲಿ ಕೊಡು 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 ಕೊಡು. ಇಲ್ಲಿ ಹುಳುಕನಾಗಿದೆ ನೀನು. ಇವತ್ತಿನ ನನ್ನ ಸಿಂಪಲ್ ವ್ಲಾಗ್ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿದಿನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ನಮ್ಮ ನಿಮ್ಮ ಅನುಬಂಧ ಹೀಗೆ ಮುಂದುವರಿತಾ ಇರಲಿ. ಪ್ರತಿದಿನ ವೀಡಿಯೋಸ್ ಮಾಡ್ತೀನಿ, ಅದರೆಲ್ಲನೂ ಕೂಡ ಮಿಸ್ ಮಾಡದೆ ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ. ಸೊ ಇನ್ನು ನಾಳಿನ ವೀಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.